ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ರೂಪಾಯಿ ಯಾಕೆ ಇಷ್ಟೊಂದು ಕುಸಿತ ಕಾಣ್ತಿದೆ ಅನ್ನೋದರ ಬಗ್ಗೆ ಮಾತಾಡೋಣ. ಇದರ ಹಿಂದಿರೋ ಕಥೆ ಏನು, ಸತ್ಯ ಏನು, ಸುಳ್ಳು ಏನು, ಎಲ್ಲವನ್ನೂ ನೋಡೋಣ. ನೋಡಿ, ಒಂದು ಅಮೆರಿಕನ್ ಡಾಲರ್ ಈಗ ಬರೋಬ್ಬರಿ 90 ರೂಪಾಯಿ. ಇದು ಆಲ್ ಟೈಮ್ ಲೋ. ಅಂದ್ರೆ ನಮ್ಮ ರೂಪಾಯಿ ಮೌಲ್ಯ ಇಷ್ಟೊಂದು ಕೆಳಗೆ ಯಾವತ್ತೂ ಹೋಗಿರ್ಲಿಲ್ಲ. ಇದೇ ಕಾರಣಕ್ಕೆ ಏಷ್ಯಾದಲ್ಲೇ ನಮ್ಮ ಕರೆನ್ಸಿ ಅತೀ ಕಳಪೆ ಪ್ರದರ್ಶನ ನೀಡ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈ 90 ರೂಪಾಯಿ ಅನ್ನೋ ನಂಬರ್ ನಮಗೇನ್ ಮಾಡುತ್ತೆ? ನಮ್ಮ ದೈನಂದಿನ ಜೀವನದ ಮೇಲೆ ಇದರ ಎಫೆಕ್ಟ್ ಏನು? ಲ್ಯಾಪ್ಟಾಪ್ ಕೊಳ್ಳಕ್ ಹೋದ್ರೆ ರೇಟ್ ಜಾಸ್ತಿ, ಫಾರಿನ್ ಟ್ರಿಪ್ ಹೋಗೋ ಪ್ಲಾನ್ ಇದ್ರೆ ಅದು ಇನ್ನಷ್ಟು ದುಬಾರಿ. ಅಬ್ಬಾ, ಎಲ್ಲಕ್ಕಿಂತ ಮುಖ್ಯವಾಗಿ ಪೆಟ್ರೋಲ್ ಬೆಲೆ, ಅದು ಗಗನಕ್ಕೇರೋದು ಗ್ಯಾರಂಟಿ. ಇಲ್ಲೇ ನೋಡಿ ಒಂದು ವಿಚಿತ್ರ. ಒಂದು ಕಡೆ ನಮ್ಮ ಎಕಾನಮಿ 8.2% ರೇಟ್ನಲ್ಲಿ ಬೆಳೆಯುತ್ತಿದೆ ಅಂತಾರೆ. ಇನ್ನೊಂದು ಕಡೆ ನಮ್ಮ ರೂಪಾಯಿ ಮೌಲ್ಯ ಪಾತಾಳಕ್ಕೆ ಕುಸಿತಿದೆ. ಇದೇಗೆ ಸಾಧ್ಯ? ನಿಜಕ್ಕೂ ಆಗ್ತಿರೋದಾದ್ರೂ ಏನು? ಒಂದು ಮಾತಿದೆ, ಭಾರತ ಆಶಾವಾದಿಗಳನ್ನ ಮತ್ತು ನಿರಾಶಾವಾದಿಗಳನ್ನ ಇಬ್ಬರನ್ನೂ ನಿರಾಸೆಗೊಳಿಸುತ್ತೆ ಅಂತ. ಈ ರೂಪಾಯಿ ಕಥೆನೂ ಹಾಗೇನೆ. ಇದು ಸಿಂಪಲ್ ಅಲ್ಲ. ಬನ್ನಿ, ಇದರ ಪೂರ್ತಿ ಚಿತ್ರಣವನ್ನ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಹೋಗೋಣ. ಬಲವಾದ ಕರೆನ್ಸಿ ಅಂದ್ರೆ ಬಲವಾದ ದೇಶ ಅಂತನಾ? ಈ ಬಗ್ಗೆ ಇರುವ ದೊಡ್ಡ ತಪ್ಪು ಕಲ್ಪನೆಗಳನ್ನ ಮೊದಲು ಸರಿ ಮಾಡ್ಕೊಳ್ಳೋಣ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ್ಲೂ ಒಂದು ಮಾತು ಕೇಳಿ ಬರುತ್ತೆ, ಸರ್ಕಾರ ಮನಸ್ಸು ಮಾಡಿದ್ರೆ ಒಂದೇ ರಾತ್ರಿ $1 is equals to ₹1 ಮಾಡ್ಬಿಡಬಹುದು ಅಂತ. ಸರಿ, ಒಂದು ಕ್ಷಣ ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂತ ಯೋಚಿಸೋಣವಾ? ಅದೊಂದು ದೊಡ್ಡ ದುರಂತಕ್ಕೆ ಕಾರಣವಾಗುತ್ತೆ ಗೊತ್ತಾ? ಜನರೆಲ್ಲ ಬ್ಯಾಂಕ್ಗಳಿಗೆ ನುಗ್ಗಿ ತಮ್ಮ ರೂಪಾಯಿಗಳನ್ನ ಡಾಲರ್ಗೆ ಕನ್ವರ್ಟ್ ಮಾಡೋಕೆ ಶುರು ಮಾಡ್ತಾರೆ. ಆಗೇನಾಗುತ್ತೆ? ನಮ್ಮ ದೇಶದಲ್ಲಿರೋ ಸುಮಾರು $600 ಬಿಲಿಯನ್ ರಿಸರ್ವ್ ಇದೆಯಲ್ಲ, ಅದು ಕೆಲವೇ ಗಂಟೆಗಳಲ್ಲಿ ಖಾಲಿ. ಆಮೇಲೆ ಡಾಲರ್ ಸಿಗೋದೇ ಇಲ್ಲ. ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಒಂದು ಡಾಲರ್ಗೆ 150, 200, ಯಾಕೆ 500 ರೂಪಾಯಿ ಆದ್ರೂ ಆಶ್ಚರ್ಯ ಇಲ್ಲ. ಅಂದ್ರೆ ನಾವು ಒಂದು ಚಿಕ್ಕ ಸಮಸ್ಯೆಯನ್ನ ಸರಿ ಮಾಡೋಕೆ ಹೋಗಿ ಇಡೀ ಆರ್ಥಿಕತೆಯನ್ನೇ ಕುಸಿಯುವಂತೆ ಮಾಡ್ಬಿಡ್ತೀವಿ. ಹಾಗಾಗಿ ನಿಜವಾದ ಸಮಸ್ಯೆ 80, 90 ಅನ್ನೋ ನಂಬರ್ ಅಲ್ಲ. ನಿಜವಾದ ಸಮಸ್ಯೆ ಇರೋದು ಬೇಡಿಕೆ ಮತ್ತು ಪೂರೈಕೆಯಲ್ಲಿ. ಅಮೆರಿಕನ್ ಡಾಲರ್ಗೆ ಇರೋ ಡಿಮಾಂಡ್ ನಮ್ಮ ಭಾರತೀಯ ರೂಪಾಯಿಗೆ ಇರೋ ಡಿಮಾಂಡ್ಗಿಂತ ತುಂಬಾ ತುಂಬಾ ಜಾಸ್ತಿ ಇದೆ. ಇದೆಲ್ಲದರ ಮೂಲ ಕಾರಣ. ಬಲವಾದ ಕರೆನ್ಸಿ ಅಂದ್ರೆ ಬಲವಾದ ಎಕನಾಮಿ ಅನ್ನೋದು ನಿಜವೇ? ಈ ಚಾರ್ಟ್ ನೋಡಿ. ಬಹ್ರೇನ್ ದಿನಾರ್, ಅಫ್ಘಾನ್ ಅಫ್ಘಾನಿ ಡಾಲರ್ ಎದುರು ಸ್ಟ್ರಾಂಗ್ ಇರಬಹುದು. ಆದ್ರೆ ಇನ್ನೊಂದ್ ಕಡೆ ನೋಡಿ, ಜಪಾನ್, ಸೌತ್ ಕೊರಿಯಾ, ಇವು ಜಗತ್ತಿನ ಬಲಿಷ್ಠ ಆರ್ಥಿಕತೆಗಳು. ಆದ್ರೆ ಅವುಗಳ ಕರೆನ್ಸಿ ಯೆನ್ ಮತ್ತು ವೋನ್ ಡಾಲರ್ ಮುಂದೆ ತುಂಬಾ ವೀಕ್. ಇದರಿಂದ ಏನ್ ಗೊತ್ತಾಗುತ್ತೆ? ಕರೆನ್ಸಿ ಸ್ಟ್ರಾಂಗ್ ಇದೆಯೋ ವೀಕ್ ಇದೆಯೋ ಅನ್ನೋದಕ್ಕೂ ದೇಶದ ಆರ್ಥಿಕ ಶಕ್ತಿಗೂ ನೇರ ಸಂಬಂಧ ಇಲ್ಲವೇ ಇಲ್ಲ. ಹಾಗಾದ್ರೆ ರೂಪಾಯಿ ಮೌಲ್ಯ ಬಿದ್ರೆ ಎಲ್ರಿಗೂ ನಷ್ಟನಾ? ಇಲ್ಲ. ಇದರಲ್ಲಿ ಕೆಲವರಿಗೆ ಲಾಭ, ಕೆಲವರಿಗೆ ನಷ್ಟ.
ಯಾರು ಇಂಪೋರ್ಟ್ ಮಾಡ್ತಾರೋ, ಅಂದ್ರೆ ವಿದೇಶದಿಂದ ವಸ್ತುಗಳನ್ನ ತರಿಸ್ಕೊಳ್ತಾರೋ ಅವರಿಗೆ ನಷ್ಟ. ಯಾಕಂದ್ರೆ ಅವರು ಜಾಸ್ತಿ ರೂಪಾಯಿ ಕೊಡ್ಬೇಕು, ಉದಾಹರಣೆಗೆ ಪೆಟ್ರೋಲ್. ಆದ್ರೆ ಯಾರು ಎಕ್ಸ್ಪೋರ್ಟ್ ಮಾಡ್ತಾರೋ, ಅಂದ್ರೆ ನಮ್ಮ ದೇಶದಿಂದ ವಸ್ತುಗಳನ್ನ ಅಥವಾ ಸೇವೆಗಳನ್ನ ಹೊರಗೆ ಕಳಿಸ್ತಾರೋ ಅವರಿಗೆ ಲಾಭ. ನಮ್ಮ IT ಕಂಪನಿಗಳನ್ನೇ ನೋಡಿ, ಅವರು ಡಾಲರ್ನಲ್ಲಿ ಸಂಪಾದನೆ ಮಾಡಿ ಅದನ್ನ ರೂಪಾಯಿಗೆ ಕನ್ವರ್ಟ್ ಮಾಡಿದಾಗ ಅವರಿಗೆ ಜಾಸ್ತಿ ಹಣ ಸಿಗುತ್ತೆ. ಆದ್ರೆ ಭಾರತ ಒಟ್ಟಾರೆಯಾಗಿ ಜಾಸ್ತಿ ಇಂಪೋರ್ಟ್ ಮಾಡೋದ್ರಿಂದ ನಮ್ಗೆ ಆಗೋ ನಷ್ಟವೇ ಹೆಚ್ಚು.
ಸರಿ, ಹಾಗಾದ್ರೆ ರೂಪಾಯಿ ವೀಕ್ ಆಗೋಕೆ ನಿಜವಾದ ಕಾರಣಗಳೇನು? ಬನ್ನಿ, ಇದರ ಹಿಂದಿರೋ ನಾಲ್ಕು ಪ್ರಮುಖ ಕಾರಣಗಳನ್ನ ನೋಡೋಣ.
ಮೊದಲನೆಯದು, ಫಾರಿನ್ ಇನ್ವೆಸ್ಟರ್ಸ್ ನಮ್ಮ ಮಾರ್ಕೆಟ್ನಿಂದ ದುಡ್ಡು ವಾಪಸ್ ತೆಗಿತಿದ್ದಾರೆ. ಜಾನ್ವರಿ 2025ರಿಂದ ಇಲ್ಲಿವರೆಗೂ ಸುಮಾರು 17 ಬಿಲಿಯನ್ ಡಾಲರ್ ಹೊರಗೆ ಹೋಗಿದೆ. ಎರಡನೇದು, ಅಮೆರಿಕ ಹಾಕಿರೋ ಟ್ಯಾರಿಫ್ಗಳಿಂದ ನಮ್ಮ ಎಕ್ಸ್ಪೋರ್ಟ್ಸ್ ಕಡಿಮೆ ಆಗಿದೆ. ಮೂರನೇದು, ಚಿನ್ನದ ಆಮದು ಬರೋಬ್ಬರಿ 200% ಜಾಸ್ತಿಯಾಗಿದೆ. ಇದರಿಂದ ನಮ್ಮ ವ್ಯಾಪಾರ ಕೊರತೆ ಹೆಚ್ಚಾಗಿದೆ. ಕೊನೆಯದಾಗಿ ನಾಲ್ಕನೇ ಕಾರಣ ಸ್ವಲ್ಪ ಶಾಕಿಂಗ್ ಅನಿಸಬಹುದು. ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ನಮ್ಮ ಎಕ್ಸ್ಪೋರ್ಟ್ಸಿಗೆ ಅನುಕೂಲ ಆಗ್ಲಿ ಅಂತ ರೂಪಾಯಿ ಸ್ವಲ್ಪ ವೀಕ್ ಆಗಿರ್ಲಿ ಅಂತಾನೆ ಬಿಟ್ಟಿದೆ. ಓಕೆ, ಈಗ ಈ ಎಕ್ಸ್ಚೇಂಜ್ ರೇಟ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಒಂದು ಚಾರ್ಟ್ ಹಿಂದಿನ ಕಥೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಈ ಚಾರ್ಟ್ ನೀವೆಲ್ಲ ನೋಡಿರ್ತೀರಾ. 1947ರಿಂದ ಇವತ್ತಿನವರೆಗೂ ರೂಪಾಯಿ ಹೇಗೆ ಸತತವಾಗಿ ಕುಸಿದಿದೆ ಅಂತ ಇದು ತೋರಿಸುತ್ತೆ. ಇದನ್ನ ನೋಡಿ ಎಂತವರಿಗಾದ್ರೂ ಬೇಜಾರಾಗುತ್ತೆ. ಆದ್ರೆ ಇದು ಪೂರ್ತಿ ಸತ್ಯ ಅಲ್ಲ. ಇದರಲ್ಲಿ ಒಂದು ಮುಖ್ಯವಾದ ಕಥೆ ಮಿಸ್ ಆಗಿದೆ. ನೋಡಿ, 1966ರವರೆಗೂ ನಮ್ಮ ರೂಪಾಯಿಯನ್ನ ಬ್ರಿಟಿಷ್ ಪೌಂಡ್ಗೆ ಫಿಕ್ಸ್ ಮಾಡಲಾಗಿತ್ತು. ಅದು ಕೃತಕ ಸ್ಥಿರತೆ. ಆಮೇಲೆ 1966ರಲ್ಲಿ ಮತ್ತು 1991ರಲ್ಲಿ ನಮ್ಮ ಸರ್ಕಾರವೇ ಉದ್ದೇಶಪೂರ್ವಕವಾಗಿ ರೂಪಾಯಿಯ ಮೌಲ್ಯವನ್ನ ಕಡಿಮೆ ಮಾಡಿತು. ಯಾಕೆ? ಯಾಕಂದ್ರೆ ದೇಶ ಎರಡು ಯುದ್ಧಗಳಿಂದ ಆರ್ಥಿಕ ಸಂಕಷ್ಟದಲ್ಲಿತ್ತು. ನಮ್ಮ ಎಕ್ಸ್ಪೋರ್ಟ್ಗಳನ್ನ ಹೆಚ್ಚಿಸೋದು ಅನಿವಾರ್ಯವಾಗಿತ್ತು. ಸೊ ಆ ಕುಸಿತಗಳು ಆಕ್ಸಿಡೆಂಟ್ ಅಲ್ಲ, ಅವು ಪ್ಲಾನ್ ಮಾಡಿದ ನಿರ್ಧಾರಗಳು. ಸಾಮಾನ್ಯವಾಗಿ ಮೂರು ತರಹದ ಎಕ್ಸ್ಚೇಂಜ್ ರೇಟ್ ಸಿಸ್ಟಮ್ ಇರುತ್ತೆ. ಒಂದು ಫಿಕ್ಸ್ಡ್ ರೇಟ್, ಸೌದಿ ರಿಯಾಲ್ ತರಹ. ಇನ್ನೊಂದು ಫ್ಲೋಟಿಂಗ್ ರೇಟ್, ಅಂದ್ರೆ ಮಾರುಕಟ್ಟೆಯೇ ನಿರ್ಧರಿಸೋದು. ಮೂರನೇದು ಮ್ಯಾನೇಜ್ಡ್ ಫ್ಲೋಟಿಂಗ್ ರೇಟ್. ಭಾರತ ಅನುಸರಿಸ್ತಿರೋದು ಇದನ್ನೇ. ಅಂದ್ರೆ ಮಾರುಕಟ್ಟೆ ರೇಟ್ ನಿರ್ಧರಿಸುತ್ತೆ, ಅದೇ ತುಂಬಾ ಹೆಚ್ಚು ಕಮ್ಮಿಯಾದಾಗ ಆರ್ಬಿಐ ಮಧ್ಯಪ್ರವೇಶಿಸುತ್ತೆ. ಸರಿ, ಇಲ್ಲಿಯವರೆಗೂ ಸಮಸ್ಯೆಯನ್ನ ವಿಶ್ಲೇಷಣೆ ಮಾಡಿದಾಯ್ತು. ಈಗ ಪರಿಹಾರದ ಬಗ್ಗೆ ಮಾತಾಡೋಣ. ರೂಪಾಯಿಯನ್ನ ಬಲಪಡಿಸೋಕೆ ಭಾರತ ಏನ್ ಮಾಡ್ಬೋದು? ಒಂದು ಮೂರು ಹಂತದ ಮಾರ್ಗ ಇಲ್ಲಿದೆ.
ಮೊದಲನೇದು, ವಿದೇಶಿ ಹೂಡಿಕೆಯನ್ನ ಆಕರ್ಷಿಸಬೇಕು. ಅಂದ್ರೆ ಬಿಸ್ನೆಸ್ ಮಾಡೋಕಿರೋ ಅಡೆತಡೆಗಳನ್ನ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡಬೇಕು. ಎರಡನೇದು, ಬ್ರ್ಯಾಂಡ್ ಇಂಡಿಯಾವನ್ನ ಕಟ್ಟಬೇಕು. ನಮ್ಮ ದೇಶಕ್ಕೆ ಬರೋ ಟೂರಿಸ್ಟ್ಗಳಿಗೆ ಒಳ್ಳೆ ಅನುಭವ ಕೊಡಬೇಕು. ಸ್ವಚ್ಛತೆ, ಸುರಕ್ಷತೆ ಕಡೆ ಗಮನ ಕೊಡಬೇಕು. ಮೂರನೇ ಮತ್ತು ಅತೀ ಮುಖ್ಯವಾದದ್ದು, ಇಂಡಿಯಾ ಫಸ್ಟ್ ಅನ್ನೋ ಮನೋಭಾವ ಬೆಳೆಸ್ಕೊಳ್ಬೇಕು. ನಾವು ನಮ್ಮ ದೇಶದಲ್ಲೇ ತಯಾರಾದ ವಸ್ತುಗಳನ್ನ ಜಾಸ್ತಿ ಬಳಸಿದ್ರೆ ಆಮದು ಕಡಿಮೆ ಆಗುತ್ತೆ, ನಮ್ಮ ಆರ್ಥಿಕತೆ ಬಲವಾಗುತ್ತೆ.
ಈ ಇಂಡಿಯಾ ಫಸ್ಟ್ ಅನ್ನೋದು ದೊಡ್ಡ ವಿಷಯವೇನಲ್ಲ, ನಾವು ದಿನನಿತ್ಯದ ಜೀವನದಲ್ಲೇ ಅಳವಡಿಸ್ಕೊಳ್ಬಹುದು. ಒಂದು ಟೇಬಲ್ ತಗೊಳ್ಳುವಾಗ ಮೇಡ್ ಇನ್ ಇಂಡಿಯಾ ನೋಡಿ ತಗೊಳ್ಳೋದು, ಒಂದು ಮೈಕ್ ಸ್ಟ್ಯಾಂಡ್ ಬೇಕಾದ್ರೆ ಭಾರತದಲ್ಲೇ ತಯಾರಾಗಿದ್ದನ್ನ ಹುಡುಕೋದು, ನಮ್ಮದೇ ಬಟ್ಟೆ ಬ್ರ್ಯಾಂಡ್ಗಳನ್ನ ಬೆಂಬಲಿಸೋದು. ಇಂತಹ ಚಿಕ್ಕ ಚಿಕ್ಕ ಹೆಜ್ಜೆಗಳೇ ದೊಡ್ಡ ಬದಲಾವಣೆ ತರ್ತವೆ.
ಒಂದು ಪ್ರಶ್ನೆ ಕೇಳ್ಕೊಳ್ಳೋಣ. ನಾವೇ ನಮ್ಮ ದೇಶದ ಪ್ರಾಡಕ್ಟ್ಗಳ ಮೇಲೆ ನಂಬಿಕೆ ಇಡದಿದ್ರೆ ಬೇರೆ ಜಗತ್ತು ನಮ್ಮೇಲೆ ಯಾಕೆ ನಂಬಿಕೆ ಇಡುತ್ತೆ ಅಲ್ವಾ? ನಮ್ಮ ಆರ್ಥಿಕತೆಯನ್ನ, ನಮ್ಮ ರೂಪಾಯಿಯನ್ನ ಬಲಪಡಿಸೋಕೆ ಮೊದಲು ನಾವು ನಮ್ಮ ಶಕ್ತಿಯನ್ನ ನಂಬಬೇಕು. ಕೊನೆಯದಾಗಿ, ರೂಪಾಯಿಯ ಭವಿಷ್ಯ ನಾವು ಈ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ತೀವಿ ಅನ್ನೋದರ ಮೇಲೆ ನಿಂತಿದೆ. ಆದ್ರೆ ನಿಜವಾದ ಪ್ರಶ್ನೆ ಇದು: ಈ ಪರಿಹಾರಕ್ಕೆ ಯಾರು ಜವಾಬ್ದಾರಿ? ಸರ್ಕಾರನ, ಕಂಪನಿಗಳ? ದೂಷಿಸೋದನ್ನ ಬಿಟ್ಟು ಪರಿಹಾರದ ಬಗ್ಗೆ ಯೋಚಿಸಬೇಕಾದ ಸಮಯ ಇದು. ಬಹುಶಃ ಈ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ.